ಬೆಂಗಳೂರು ಪೂರ್ವ ತಾಲೂಕಿನಲ್ಲಿರ್ತಕ್ಕಂಥ 62 ಹಳ್ಳಿಗಳಲ್ಲಿ, ಸಾಕಷ್ಟು ಹಳ್ಳಿಗಳಲ್ಲಿ ಸರ್ಕಾರಿ ಭೂಮಿ ಇದೆ. ಎಲ್ಲ 8 ಕೋಟಿ 10 ಕೋಟಿ ಬೆಲೆ ಬಾಳುವಂಥ ಭೂಮಿಯನ್ನು ಬಲಾಢ್ಯರು ಇವತ್ತು ಅಕ್ರಮವಾಗಿ ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡಿ.
ಸರ್ವೆ ನಂಬರ್ 27 ಮತ್ತು ಸರ್ವೆ ನಂಬರ್ 11 ಚಿಕ್ಕನಹಳ್ಳಿ ಗ್ರಾಮದ ಏನಿದೆಯಾ ಆ NOC ಮತ್ತು ಆ ನಿವೇಶನದ ಹಕ್ಕುಪತ್ರಗಳು ನೀಡ್ತೀವಿ ಅಂತೇಳಿ ಅವರು ಈ ಒಂದು ನಮ್ಮ ಒಂದು ಹೋರಾಟದ ಮೂಲಕ ಅವರು ಸ್ಪಂದನೆ ಮಾಡಿದ್ದಾರೆ.
ಬೆಂಗಳೂರು ಪೂರ್ವ ತಾಲೂಕು ಬಿದರಹಳ್ಳಿ ಹೋಬಳಿ ಬೈಯಪ್ಪನಹಳ್ಳಿ ಗ್ರಾಮದ ಸರ್ವೆ ನಂಬರ್ 27ರ ಸರ್ಕಾರಿ ಭೂಮಿಯಲ್ಲಿ 1975ರಲ್ಲಿ ದಲಿತ ಹಿಂದುಳಿದ ಜಾತಿಗಳ ಸುಮಾರು 100 ಜನರಿಗೆ ಹಕ್ಕುಪತ್ರಗಳನ್ನು ವಿತರಿಸಿದ್ದು, ಖಾತೆ ಮಾಡಿಸಿಕೊಡುವುದಾಗಿ ಹೇಳಿ ಹಿಂದೆ ಹೊಸಕೋಟೆ ತಾಲೂಕು ವ್ಯಾಪ್ತಿಯಲ್ಲಿದ್ದ ಬೈಯಪ್ಪನಹಳ್ಳಿ ಗ್ರಾಮದವರಿಗೆ ವಿತರಿಸಿದ್ದ ಹಕ್ಕುಪತ್ರಗಳನ್ನು ವಾಪಸ್ಸು ಕೊಟ್ಟಿರುವುದಿಲ್ಲ. ಆದ್ದರಿಂದ ಕೂಡಲೇ ಪರಿಶೀಲಿಸಿ ಎಲ್ಲ ನಿವೇಶನ ರಹಿತ ಕುಟುಂಬಗಳಿಗೆ ಹಕ್ಕುಪತ್ರಗಳನ್ನು ವಿತರಿಸಬೇಕು ಹಾಗೂ ಗ್ರಾಮದ ದಲಿತ ಕುಟುಂಬಗಳಿಗೆ ಸ್ಮಶಾನಕ್ಕಾಗಿ ಭೂಮಿಯನ್ನು ಕಾಯ್ದಿರಿಸಬೇಕು. ಅದೇ ರೀತಿ ಚಿಕ್ಕಬನಹಳ್ಳಿ ಜೈಭೀಮ್ನಗರ ಕೆರೆ ಕೋಡಿಯನ್ನು ಅಕ್ರಮವಾಗಿ ಒತ್ತುವರಿ ಮಾಡಿರುವವರ ಮೇಲೆ ಕಠಿಣ ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿ ಪ್ರಜಾ ವಿಮೋಚನಾ ಚಳುವಳಿ ರಾಜ್ಯಾಧ್ಯಕ್ಷ ಆನೇಕಲ್ ಕೃಷ್ಣಪ್ಪ ನೇತೃತ್ವದಲ್ಲಿ ಬೆಂಗಳೂರು ಪೂರ್ವ ತಾಲೂಕು ಸಮಿತಿ ಬದುಕಿಗೊಂದು ನಿವೇಶನ ನೀಡುವಂತೆ ಒತ್ತಾಯಿಸಿ ಮಹದೇವಪುರ ಕ್ಷೇತ್ರದ ಬೆಂಗಳೂರು ಪೂರ್ವ ತಾಲೂಕು ಪಂಚಾಯಿತಿ ಎದುರು ಪ್ರತಿಭಟನಾ ಧರಣಿ ನಡೆಸಿದರು. ಇದೇ ಸಂದರ್ಭದಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿ ವಸಂತಕುಮಾರ್ ರವರಿಗೆ ಹಕ್ಕೊತ್ತಾಯದ ಮನವಿ ಪತ್ರ ಸಲ್ಲಿಸಿದರು. ಈ ಪ್ರತಿಭಟನೆಯಲ್ಲಿ ರಾಜ್ಯಾಧ್ಯಕ್ಷ ಆನೇಕಲ್ ಕೃಷ್ಣಪ್ಪ, ರಾಜ್ಯ ಕಾರ್ಯದರ್ಶಿ ಆದೂರ್ ದೇವರಾಜ್, ಬೆಂಗಳೂರು ಪೂರ್ವ ತಾಲೂಕು ಅಧ್ಯಕ್ಷ ಗಣೇಶ್, ಮಾದೇಶ್, ವಿಜಯಕುಮಾರ್, ಬೈಯಪ್ಪನಹಳ್ಳಿ ಮಂಜು, ಮುರಳಿ, ಸಾದರಮಂಗಲ ರಾಜೇಶ್, ರವಿ, ಆನೇಕಲ್ ಪರಶುರಾಮ್, ಹೆಬ್ಬಾಳ ಮುನಿರಾಜು, ವೆಂಕಟರಮಣಪ್ಪ ಸೇರಿದಂತೆ ಬೈಯಪ್ಪನಹಳ್ಳಿ, ಚಿಕ್ಕಬನಹಳ್ಳಿ ಗ್ರಾಮಸ್ಥರು ಪಾಲ್ಗೊಂಡಿದ್ದರು.
ಸಮಗ್ರ ಹೋರಾಟಕ್ಕೆ, ಪ್ರಜಾ ವಿಮೋಚನಾ ಚಳವಳಿ ಸಮಗ್ರ ಹೋರಾಟಕ್ಕೆ, ಮೂಲಭೂತ ಸೌಕರ್ಯ ಕೊಡದ ಅಧಿಕಾರಿಗಳಿಗೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಬೆಂಗಳೂರು ಪೂರ್ವ ತಾಲೂಕು ಪಂಚಾಯತಿಗೆ ಪ್ರಜಾ ವಿಮೋಚನಾ ಚಳುವಳಿಯ ಒಂದು ಸಂಘಟನೆಯಿಂದ ಬೆಂಗಳೂರು ಪೂರ್ವ ತಾಲೂಕಿನ ಬಿದರಹಳ್ಳಿ ಹೋಬಳಿಯ ಬೈಯಪ್ಪನಹಳ್ಳಿ ಗ್ರಾಮದ ಸರ್ವೆ ನಂಬರ್ 27ರಲ್ಲಿ ಈ ಹಿಂದೆ ಹೊಸಕೋಟೆ ತಾಲೂಕು ಪಂಚಾಯತಿ ಇದ್ದಾಗ 1976ರಲ್ಲಿ ಹಕ್ಕುಪತ್ರ ಕೊಟ್ಟಿದ್ದರು. ಖಾತೆ ಮಾಡ್ತೀವಿ ಅಂತ ಹಕ್ಕುಪತ್ರನ ವಾಪಸ್ ಇಸ್ಕೊಂಡು ಇದುವರೆಗೂ ಸಹ ಈ ನಿರಾಶ್ರಿತರಿಗೆ ಯಾವುದೇ ಹಕ್ಕುಪತ್ರನ ಕೊಟ್ಟಿಲ್ಲ ಮತ್ತು ಖಾತೆನ ಮಾಡಿಲ್ಲ. ಅದ್ರ ಬಗ್ಗೆ ತುರ್ತಾಗಿ ಕ್ರಮ ಕೈಗೊಂಡು ಅವರಿಗೆಲ್ಲ ಹಕ್ಕುಪತ್ರ ಕೊಡಿಸಬೇಕು ಅಂತ ಅಂದ್ಬಿಟ್ಟು ಒಂದು ಮನವಿ ಕೊಟ್ಟಿದ್ದಾರೆ. ಇದು ಸಂಬಂಧಪಟ್ಟಂಗೆ ಈಗಾಗಲೇ ಅವ್ರ ಸರ್ವೆ ನಂಬರ್ ತಿಳಿದಿದ್ದನ್ನ ತುರ್ತಾಗಿ ನಾನು ತಹಸೀಲ್ದಾರ್ ಅವ್ರ ಜೊತೆ ಚರ್ಚೆ ಮಾಡಿ, ಪತ್ರ ವ್ಯವಹಾರ ಮಾಡಿ, ಆ ಒಂದು ಜಾಗನ ನಮ್ಮ ಆಶ್ರಯ ನಿವೇಶನ ವ್ಯಾಪ್ತಿಗೆ ಹಸ್ತಾಂತರ ಮಾಡುವಂಥ ಒಂದು ಪತ್ರ ಬರೆದು ಅವ್ರಿಗೆ ತಗೊಂಡು ನಂತರ ನಮ್ಮ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಮತ್ತು ವಸತಿ ಯೋಜನೆ ಏನು ಮಾರ್ಗಸೂಚಿ ಇದೆ, ಆ ಮಾರ್ಗಸೂಚಿ ಅನುಸಾರ ಎಲ್ಲರಿಗೂ ಸಹ ಹಕ್ಕುಪತ್ರ ವಿತರಣೆ ಮಾಡೋಕ್ಕೆ ನಾನು ಕ್ರಮ ವಹಿಸ್ತೀನಿ. ಅದೊಂದನೇ ವಿಚಾರ ಇದೆ. ಎರಡನೇ ವಿಚಾರ ಬಂದು, ಈಗಾಗಲೇ ಚಿಕ್ಕಮನಹಳ್ಳಿ ಗ್ರಾಮದ ಕೆರೆ ಕುಡಿ ಬಳಿ ಈಗಾಗಲೇ ಸುಮಾರು ವರ್ಷಗಳಿಂದ ಮನೆ ನಿರ್ಮಾಣ ಮಾಡಿಕೊಂಡಿದ್ದಾರೆ. ಅವರು ಕತ್ತಲ್ಲಿ ವಾಸ ಮಾಡ್ತಾ ಇದ್ದಾರೆ, ಅವರಿಗೆ ವಿದ್ಯುತ್ ಸಂಪರ್ಕ ಯಾವುದಿಲ್ಲ ಅಂತ ಹೇಳಿದ್ದಾರೆ. ಸೊ ನಾನು ಆ ವಿಚಾರದ ಸಂಬಂಧ ಅದು ಕೆರೆ ಕುಡಿ ಅಂತ ಈ ತಾವು ಇವ್ರು ಹೇಳಿರೋದ್ರಿಂದ ನಾನು ಒಂದು ಸ್ವಲ್ಪ ಪರಿಶೀಲನೆ ಮಾಡಿ ತಹಸೀಲ್ದಾರ್ ಜೊತೆ ಡಿಸ್ಕಸ್ ಮಾಡಿ, ಏನಲ್ಲಿ ವಿದ್ಯುತ್ ಸಂಪರ್ಕ ಇಲ್ಲ, ಆ ವಿದ್ಯುತ್ ಸಂಪರ್ಕ ಕಲ್ಪಿಸಲು ಸಹ ನಾನು ತಹಸೀಲ್ದಾರ್ ಜೊತೆ ಮತ್ತು ವಿದ್ಯುತ್ ಇಲಾಖೆ ಕೆಬಿ ಜೊತೆ ಮಾತಾಡಿ ಅದನ್ನು ಸಹ ಕ್ರಮ ವಹಿಸ್ತೀನಿ.
ಬೆಂಗಳೂರು ಪೂರ್ವ ತಾಲೂಕು ಸಮಿತಿಯಿಂದ ಪ್ರಜಾ ವಿಮೋಚನಾ ಚಳವಳಿಯಿಂದ ಈ ಒಂದು ಬೆಂಗಳೂರು ತಾಲೂಕು ಇವರ ಕಚೇರಿಗೆ ಮುತ್ತಿಗೆ ಕಾರ್ಯಕ್ರಮವನ್ನು ನಾವು ಹಾಕ್ಕೊಂಡಿದ್ದೇವೆ. ಆ ಮುತ್ತಿಗೆ ಕಾರ್ಯಕ್ರಮದ ಉದ್ದೇಶ ಪ್ರಮುಖವಾಗಿ ಏನು ಚಿಕ್ಕಬನಹಳ್ಳಿ ಏನಿದೆ, ಆ ಚಿಕ್ಕಬನಹಳ್ಳಿನಲ್ಲಿರ್ತಕ್ಕಂಥ ಸುಮಾರು 300 ಜನರ ಮನೆಗಳಿಗೆ ಕರೆಂಟನ್ನು ಕೊಟ್ಕೊಳೋದಕ್ಕೆ NOC ಕೊಡಬೇಕು. ಮತ್ತು ಅಲ್ಲಿ ತೂಬು ಏನು ಕೆರೆ ತೂಬಲ್ಲಿರ್ತಕ್ಕಂಥ ನೀರು ಹೋಗೋದಕ್ಕೆ ಅದು ಯಾರೋ ಬಲಾಢ್ಯರು ಅಕ್ರಮವಾಗಿ ಅಲ್ಲಿ ಮನೆ ಕಂದಾಯ ಇದರ ಭೂಮಿನಲ್ಲಿ ಅಕ್ರಮವಾಗಿ ಒಂದು ಅಂಗಡಿಗಳನ್ನು ಕಟ್ಟಿ ಅದನ್ನು ಒತ್ತುವರಿ ಮಾಡಿದ್ದಾರೆ. ಅದರ ತೆರವುಗೊಳಿಸಬೇಕು. ಮತ್ತು ಇನ್ನು ಇತರೆ ಗ್ರಾಮದಲ್ಲಿ ಏನು ಬೈಯಪ್ಪನಹಳ್ಳಿನಲ್ಲಿ 27 ಸರ್ವೆ ನಂಬರು ಸರ್ಕಾರಿ ಭೂಮಿನಲ್ಲಿ ನಿವೇಶನಗಳನ್ನು 75ನೇ ಇಸ್ವಿನಲ್ಲಿ ಹಕ್ಕುಪತ್ರ ಕೊಟ್ಟಿದ್ದರು. ಆದರೆ ಅಂದು ಹೊಸಕೋಟೆ ತಾಲೂಕಲ್ಲಿರ್ತಕ್ಕಂಥ ಈ ಗ್ರಾಮ ಇವತ್ತು ಪೂರ್ವ ತಾಲೂಕು ಮಾಡಿದ್ದಾರೆ. ಈಗ ಅವರಿಗೆ ನಿವೇಶನ ಇಲ್ಲ ಮತ್ತು ಭೂಮಿ ಕೂಡ ಇಲ್ಲ. ಹಂಗಾಗಿ ಅಲ್ಲಿ 8 ಎಕರೆ ಭೂಮಿ ಸರ್ಕಾರಿ ಭೂಮಿ ಇದೆ. ಅದು 4 ಎಕರೆನ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಕೊಟ್ಟಿದ್ದಾರೆ. ಇನ್ನು 4 ಎಕರೆನಲ್ಲಿ ಬಡವರಿಗೆ ನಿವೇಶನಗಳು ಮಾಡಿಕೊಡ್ಬೇಕು ಅನ್ನೋ ಒಂದು ಒತ್ತಾಯವನ್ನು ಇವರವರಿಗೆ ಕೊಟ್ಟಿದ್ದೇವೆ. ಇವರವರು ಕೂಡ ಹೇಳಿದ್ದಾರೆ, ಅವರು ಪತ್ರ ವ್ಯವಹಾರನ ಮಾಡಿ ಅದರ ಪೂರಕವಾಗಿ ಕ್ರಮ ಜರುಗಿಸ್ತೀನಿ ಅಂತ ಹೇಳಿದ್ದಾರೆ. ಯಾಕಂದರೆ ಅವರೇನ ನಿರ್ಲಕ್ಷ್ಯ ವಹಿಸಿದ್ರೆ ಅವರ ವಿರುದ್ಧ ಚಳುವಳಿ ತಿರುಗಿ ಬೀಳ್ತೇವೆ, ನಿರಂತರ ಸಂಪರ್ಕದಲ್ಲಿರ್ತೇವೆ. ಈಗಲೂ ಕೂಡ ನಮ್ಮನ್ನು ಆಹ್ವಾನ ಮಾಡಿದ್ದಾರೆ. ಅವ್ರ ಕಚೇರಿಗೆ ಹೋಗಿ ಅವ್ರ ವಿಚಾರ ತಿಳಿದು ಈಗಲೇ ಪತ್ರನ ನಾನು ತಹಶೀಲ್ದಾರ್ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಹಂಗಾಗಿ ಅವರೇನಾದರೂ ಮುಂದಿನ ದಿನಗಳಲ್ಲಿ ಬಡವರಿಗೆ ಸಮಸ್ಯೆಗೆ ಸ್ಪಂದನೆ ಮಾಡಿಲ್ಲ ಅಂದರೆ ಖಂಡಿತ ಅವರ ವಿರುದ್ಧನೇ ಕೂಡ ಚಳುವಳಿಯನ್ನು ಮಾಡ್ತೇವೆ. ಮತ್ತು ವಿಶೇಷವಾಗಿ ಏನು ಬೆಂಗಳೂರು ಪೂರ್ವ ತಾಲೂಕಿನಲ್ಲಿರ್ತಕ್ಕಂಥ 62 ಹಳ್ಳಿಗಳಲ್ಲಿ ಸಾಕಷ್ಟು ಹಳ್ಳಿಗಳಲ್ಲಿ ಸರ್ಕಾರಿ ಭೂಮಿ ಇದೆ. ಎಲ್ಲ 8 ಕೋಟಿ 10 ಕೋಟಿ ಬೆಲೆ ಬಾಳುವಂಥ ಭೂಮಿಯನ್ನು ಬಲಾಢ್ಯರು ಇವತ್ತು ಅಕ್ರಮವಾಗಿ ನಕಲಿ ದಾಖಲೆಯನ್ನು ಸೃಷ್ಟಿ ಮಾಡಿ ಹೊಡ್ಕೊಂಡಿದ್ದಾರೆ. ಇಲ್ಲಿ ಬಡವರಿಗೆ ಒಂದೇ ಒಂದು ನಿವೇಶನವನ್ನು ಕೊಟ್ಟಿಲ್ಲ. ಪ್ರಜಾ ವಿಮೋಚನಾ ಚಳವಳಿ ಎಲ್ಲ ಗ್ರಾಮಗಳಿಗೆ ಪಾದಾರ್ಪಣೆ ಮಾಡೋದ್ರ ಮೂಲಕ ಎಲ್ಲ ಜನರನ್ನ ಒಗ್ಗೂಡಿಸಿ ನಿವೇಶನಗಳನ್ನು ಕೊಡಿಸುವಂಥ ಕೆಲಸವನ್ನು ಮತ್ತು ಬಲಾಢ್ಯರ ವಿರುದ್ಧ ಹೋರಾಟಗಳನ್ನು ಮಾಡುವಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಮಾಡ್ತೇವೆ ಅನ್ನೋ ಒಂದು ವಿಚಾರವನ್ನು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಚಳವಳಿ ಏನಿದಿನ ಬದುಕೊಂದು ನಿವೇಶನ ಪರವಾಗಿ ಬೆಂಗಳೂರು ಪೂರ್ವ ತಾಲೂಕು ಸಮಿತಿ ತಾಲೂಕು ಪಂಚಾಯತಿ ಕಾರ್ಯಾಲಯ ಮುಂದೆ ಇವತ್ತು ಮೂಲಭೂತ ಸೌಕರ್ಯಗಳು ಮತ್ತು ನಿವೇಶನಗಳು ಮತ್ತು NOCಗಳ ವಿಚಾರವಾಗಿ ಹಕ್ಕೊತ್ತಾಯಗಳನ್ನು ನಾವು ಇವತ್ತು EO ಸಾಹೇಬ್ರ ಹತ್ರ ನಾವು ಮುಂದಿಟ್ಟಿದ್ದೀರಿ. ಅವರು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಾವು ಹೇಳ್ತೀನಿ ಅಂತ ಹೇಳಿದ್ದಾರೆ. ಹಾಗೂ ಮಾನ್ಯ ತಹಶೀಲ್ದಾರ್ ಅವ್ರಿಗೂ ಕೂಡ ನಾವು ಎಲ್ಲ ರೀತಿಯ ಪ್ರಯತ್ನ ಕೂಡ ಮಾಡಿ ನಿಮಗೆ ಆ ಸರ್ವೆ ನಂಬರ್ 27 ಮತ್ತು ಸರ್ವೆ ನಂಬರ್ 11 ಚಿಕ್ಕಬನಹಳ್ಳಿ ಗ್ರಾಮದ ಏನಿದೆಯಾ ಆ NOC ಮತ್ತು ಆ ನಿವೇಶನದ ಹಕ್ಕುಪತ್ರಗಳು ನೀಡ್ತೀವಿ ಅಂತೇಳಿ ಅವರು ಈ ಒಂದು ನಮ್ಮ ಒಂದು ಹೋರಾಟದ ಮೂಲಕ ಅವರು ಸ್ಪಂದನೆ ಮಾಡಿದ್ದಾರೆ. ಮತ್ತೊಂದು ವಿಚಾರ ಏನಂದರೆ, ಬಿದ್ರಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಕಾರ್ಯದರ್ಶಿ ಮುನಿರಾಜು ಮತ್ತು ಲೋಹಿತ್ ಅಂತ ಒಬ್ಬ PDO ಸಾಹೇಬರು ಇದ್ದಾರೆ. ಅಲ್ಲಿ ಯಾರಾದರೂ ಹೋದರೆ ಹೋರಾಟಗಾರರು ಈ ದೇಶದ ಈ ರಾಜ್ಯದ ಯಾರೇ ಒಬ್ಬ ಕಟ್ಟಕಡೆಯ ವ್ಯಕ್ತಿ ಕೂಡ ಹೋದರೂ ಕೂಡ ಅವರೆಲ್ಲೋ ಒಂದು ಕಡೆ ಗೌರವ ಕೊಡೋದಿಲ್ಲ ಹೋರಾಟಗಾರರಿಗೆ, ನಿರ್ಲಕ್ಷ್ಯ ತೋರಿಸೋದು, ಅಸಡ್ಡೆ ಮನೋಭಾವ ತೋರಿಸೋದು, ತಾರತಮ್ಯ ಮಾಡೋಂಥ ನಮ್ಮ ಮೇಲ್ನೋಟಿಗೆ ನಮಗೆ ಕಂಡು ಬಂದಿದೆ. ಖುದ್ದಾಗಿ ನಾನು ಕೂಡ ಸಹ ಕಣ್ಣಾರೆ ಕಂಡಿದ್ದೇನೆ. ಅವರು ಬೈಪ್ನಹಳ್ಳಿ ಗ್ರಾಮದ ವರಲಕ್ಷ್ಮಿ ಮತ್ತು ದೀಪ ಅನ್ನೋ ಒಂದು ಹುಡುಗಿ ಸರಿಸುಮಾರು ಒಂದು 3 ತಿಂಗಳಿಂದ ಒಂದು ಏನೋ ಒಂದು ವಂಶವೃಕ್ಷ ಅಪ್ಲೈ ಮಾಡಿರ್ತಾರೆ. ಆ ವಂಶವೃಕ್ಷಕ್ಕೆ ಕೆಲವು ಜನಪ್ರತಿನಿಧಿಗಳು ಅಡ್ಡಗಾಲ ಹಾಕಿ ಆ ಹುಡುಗಿಗೆ ಭಾಳ ತೊಂದರೆ ಕೊಟ್ಟು ಇದುವರೆಗೂ ಕೂಡ ಅವರು ವಂಶವೃಕ್ಷನ ಕೊಡೋದಿಲ್ಲ. ನಾನು ಅನೇಕ ಬಾರಿ EO ಸಾಹೇಬರು ಕೂಡ ಭೇಟಿ ಮಾಡಿದ್ದೀನಿ. EO ಸಾಹೇಬರು ಕೂಡ ಹೇಳಿದ್ರು, ಫೋನ್ ಮಾಡಿ ನನ್ನ ಮುಂದೆನೇ ಖುದ್ದಾಗಿ ಅವರಿಗೆ ತುರ್ತಾಗಿ ಕೊಡಬೇಕು ಅಂತ ಹೇಳಿದ್ರು ಕೂಡ ಎಲ್ಲೋ ಒಂದು ಕಡೆ ಅಸಡ್ಡೆ ಮನೋಭಾವನೆಯಿಂದ ಇದುವರೆಗೂ ಕೂಡ ಆ ಹೆಣ್ಣುಮಗಳು ದೀಪ ಅನ್ನೋ ಹುಡುಗಿಗೆ, ಬೈಪ್ನಹಳ್ಳಿ ಗ್ರಾಮದ ದೀಪ ಅನ್ನೋ ಹುಡುಗಿಗೆ ಇದುವರೆಗೂ ಕೂಡ ವಂಶವೃಕ್ಷ ಕೊಟ್ಟಿಲ್ಲ. ವಿಶೇಷವಾಗಿ ನಾವು ಮೇ ತಿಂಗಳಲ್ಲಿ ಬಂದು ನಾವು ಚಿಕ್ಕಬನಹಳ್ಳಿ ಗ್ರಾಮದ ಸರ್ವೆ ನಂಬರ್ 11 ಪರವಾಗಿ 150 ಕುಟುಂಬ ವಾಸ ಮಾಡ್ತದೆ. ಭಾಳ ಶೋಚನೀಯ. ಅಲ್ಲಿ ಇಂಥ ಒಂದು ಭಾರತ ದೇಶವು ತಂತ್ರಜ್ಞಾನದಲ್ಲಿ ಮುಂದುವರಿತಾ ಇದೆ. ಇಂಥ ರೀತಿಯಲ್ಲಿ ಅಲ್ಲಿ ಕೂಡ ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗ ಜನ 150 ಜನ ವಾಸ ಮಾಡ್ತಾರಂಥ ಸಂದರ್ಭದಲ್ಲಿ ಅವರಿಗೆ ಕೇವಲ ಒಂದು ಸೌತ್ ಆಫ್ರಿಕಾದಲ್ಲಿರುವಂಥ ಕಗ್ಗತ್ತಲೆಯ ರಾತ್ರಿಗಳಲ್ಲಿ ಅವರು ಕಳೆಯುವಂಥ ಪರಿಸ್ಥಿತಿ ಬಂದಿದೆ. ಅಲ್ಲಿ ಹಾವು, ಅಲ್ಲಿ ಚೇಳು, ಅನೇಕ ಕಾರ್ಕೋಟ ವಿಷಸರ್ಪಗಳನ್ನು ಕಚ್ಚುವಂಥ ಸಂದರ್ಭ ಆ ಚಿಕ್ಕಮನಹಳ್ಳಿ ಗ್ರಾಮದ ಒಂದು ಬಡವರ ಕಾಲೋನಿಯಲ್ಲಿ ಉಂಟಾಗಿದೆ. ಹಾಗಾಗಿ ಅವ್ರಿಗೆ ತುರ್ತಾಗಿ ನೀವು NOC ನೀಡಬೇಕು ಮತ್ತು ಬೈಪನಹಳ್ಳಿ ಗ್ರಾಮದ ಸರ್ವೆ ನಂಬರ್ 27ರ ಮುಖಾಂತರ ಏನು ಆ ದಲಿತರು ಮತ್ತು ಹಿಂದುಳಿದ ವರ್ಗ ಮತ್ತು ಈ ಸಮಾಜದ ಯಾರೇ ಕಟ್ಟಕಡೆಯ ವ್ಯಕ್ತಿಯು ಕೂಡ ಅಲ್ಲಿ ಏನು ಲೋಪ ಆಗಿದೆ ಆ ಒಂದು ನಿವೇಶನ ಪತ್ರ ಮತ್ತು ಹಕ್ಕುಪತ್ರಗಳನ್ನ ತುರ್ತಾಗಿ ನೀಡಬೇಕಂತೇಳಿ ನಾನು ಬೆಂಗಳೂರು ಪೂರ್ವ ತಾಲೂಕು ಸಮಿತಿ ವತಿಯಿಂದ ನಾನು ಇವತ್ತು ಕೇಳ್ಕೊಳ್ತೀನಿ. ಈ ಒಂದು ಎರಡು ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಬೆಂಗಳೂರು ಪೂರ್ವ ತಾಲೂಕು ಸಮಿತಿ ಪ್ರಜಾ ವಿಮೋಚನಾ ಚಳವಳಿಯ ವತಿಯಿಂದ ನಡೆದಂಥ ಈ ಹೋರಾಟದ ಹಕ್ಕೊತ್ತಾಯಗಳಿಗೆ ನಮ್ಮ ಬೆಂಗಳೂರು ಪೂರ್ವ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಹಣಾಧಿಕಾರಿಗಳು ಸ್ಪಂದಿಸಿದ್ದಾರೆ. ಈ ಒಂದು ಸ್ಪಂದನೆ ಭರವಸೆ ಕೇವಲ ಭರವಸೆ ಆಗಿರಬಾರ್ದು. ಅದೇನಾದರೂ ಒಂದು ಪಕ್ಷ ಭರವಸೆ ಆಗಿದ್ದರೆ ನಮ್ಮ ಹೋರಾಟದ ತೀವ್ರತೆಯನ್ನು ಹೆಚ್ಚು ಮಾಡ್ತೀವಿ ಅಂತ ಹೇಳ್ತಾ, ಮತ್ತೊಮ್ಮೆ ಅವ್ರಿಗೆ ಎಚ್ಚರಿಕೆ ನೀಡ್ತಾ, ನಾವು ಮುಂದಿನ ದಿನಗಳಲ್ಲಿ ಜನರ ಪರವಾಗಿ ನಮ್ಮ ಸಂಘಟನೆಯನ್ನು ಬೆಂಗಳೂರು ಪೂರ್ವ ತಾಲೂಕಿನಾದ್ಯಂತ ಎಲ್ಲ ಒಂದು ಬಡ ಜನರ ಕಂಪನಿಯನ್ನು ಮಿಡಿಯೋ ನಿಟ್ಟಿನಲ್ಲಿ ಒಗ್ಗಟ್ಟಿನಿಂದ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ನನ್ನ ಈ ಒಂದು ಸಂಘಟನೆಗೆ ಬಂದಂಥ ಎಲ್ಲ ಪದಾಧಿಕಾರಿಗಳಿಗೂ ವಂದನೆಗಳನ್ನು ಅರ್ಪಿಸ್ತೀನಿ. ಜೈ ಭೀಮ್.
ತಾಲೂಕು ಕಚೇರಿ ಮುಂದೆ ನಾವು ಧರಣಿಯನ್ನು ಮಾಡಿದ್ದೇವೆ. ಇದೇ ರೀತಿ ಬಿದರಳ್ಳಿ ಹೋಬ್ಳಿಗೆ ಒಂದು ಬರುವಂಥ ಆದೂರು ಗ್ರಾಮ ಸರ್ವೆ ನಂಬರ್ 85, 83, 74ರಲ್ಲಿ ಹಾದು ಹೋಗುವಂಥ ರಾಜಕಾಲುವೆಯನ್ನು ಬೇರೆ ಎಲ್ಲ ಇರುವಂಥ 135 ಸರ್ವೆ ನಂಬರ್ ತೋರಿಸಿ ಇದರಲ್ಲಿ PDO ಆದ ಮುನ್ರಾಜ್ ಅವರು ಕೂಡ ಇನ್ವಾಲ್ವ್ ಆಗಿದ್ದಾರೆ. ತಾಲೂಕು ಆಫೀಸಲ್ಲಿ ಮಾಡಿದಂಥ ತಾಲೂಕು ತಹಸೀಲ್ದಾರ್ ಕೂಡ ಇನ್ವಾಲ್ವ್ ಆಗಿ ಆ ರಾಜಕಾಲುವೆಯನ್ನು ಸುಮಾರು ಇಷ್ಟು ವೆಷ್ಟು ಒಂದು 4 ಚೈನು 5 ಚೈನಷ್ಟು ಅಂತೂ ಉದ್ದವಿರುವಂಥ ರಾಜಕಾಲುವೆಯನ್ನು ಒತ್ತುವರಿ ಮಾಡಿ ಲೇಔಟ್ ಮಾಡಿ ಸುಮಾರು 5ರಿಂದ 6 ಕೋಟಿಯಷ್ಟು ಸರ್ಕಾರಕ್ಕೆ ನಷ್ಟ ಉಂಟು ಮಾಡ್ತಿದ್ದಾರೆ. ಈ ವಿಚಾರವಾಗಿ ತಾಲೂಕು ಆಫೀಸು, DCಗೆ ಮತ್ತು AC ಸಾಹೇಬರು ಕೂಡ ಮನವಿ ಕೊಟ್ಟು ಈ ಅಲ್ಲಿಂದ ಲೆಟ್ರು ಬಂದು ಸಹ ತಹಸೀಲ್ದಾರರು ಇದ್ರ ಬಗ್ಗೆ ಯಾವುದೇ ತರಹ ಕ್ರಮ ಜರುಗಿಸ್ತಲ್ಲ. ಅದು ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಇದ್ರ ಬಗ್ಗೆ ಏನೂ ಕೂಡ ಕ್ರಮ ಜರುಗಿಸ್ತಲ್ಲ. ಮೊನ್ನೆ ಲಾಸ್ಟ್ ಒಂದು ಕಳೆದ ಒಂದು ವಾರದಿಂದ ಕೂಡ ಸಹ ನಾವು ತಹಸೀಲ್ದಾರ ಮನವಿಯನ್ನು ಕೊಟ್ಟಿದ್ದೇವೆ. ಅವರು ಭರವಸೆ ಕೊಟ್ಟರು, ಇನ್ನೂ ಕೂಡ ಅದು ಲೆಟ್ರ್ ಕೂಡ ರೆಡಿಯಾಗಿಲ್ಲ. ತಹಸೀಲ್ದಾರ್ ಇಲ್ಲಿ ಪಂಚಾಯತ್ ಆಫೀಸಲ್ಲಿ ಕೂಡ ಅದು ಏನೂ ಬಂದಿಲ್ಲ. ಯಾರು ಕೂಡ ಇದ್ರ ಬಗ್ಗೆ ಸರಿಯಾಗಿ ಸ್ಪಂದನೆ ಮಾಡ್ತಾನೇ ಇಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಅದು ರಾಜ್ಯಾಧ್ಯಕ್ಷ ಆನೇಕಲ್ ಕೃಷ್ಣಪ್ಪ ನೇತೃತ್ವದಲ್ಲಿ ಈ ವಿಚಾರವಾಗಿ ಮುಂದಿನ ಉಗ್ರ ಹೋರಾಟವನ್ನು ಮಾಡ್ತೇವೆ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ.